ಯಪ್ಪ ದೇವ್ರ ಜೀವ ಅಲ್ಲ ಇದೆ ಮರನ ಮುಂಡೆ ಕೆತ್ತಿ ಬೆಚ್ಚಿರ್ಕೊಂಡು ಹೇಗೆ ಅಂತ ಆಕಾರ ಮಾಡಿದ ಮರ್ರ. ಇದು ನಮ್ಮಲ್ಲಿ ಏನೋ ಗೊತ್ತಿತ್ತ ನಿಂಗೆ?
ಗೆದ್ದಿ ಬಲಿ ತಗೋ.
ಗೆದ್ದಿ ಬೆಲೆ ಅಲ್ಲ ಇದು, ಗಡಿ ಮಾರಿ ಅಂತೇಳಿ ಬೆಚ್ಚ.
ಹಾ ಹಾ.
ಹೌದೇ?
ಎಂತ ಗೊತ್ತಿಲ್ಲ.
ಎಂತ ಬತ್ತು ಇಲ್ಲ ಇದನ್ನ ಬೆಚ್ಚ ತಗೊಂಡು ಗೆದ್ದಿ ಬೆಲೆ ಯಾರು ಬೆಚ್ಚ
ಓಯ್, ಯಾವ ಮಾರಿ ಬಂದ?
ಮರ್ರೆ. ಸತ್ತ ಹಾಳು ಬಿದ್ದು ಹಾಪ್ತೆ ನಿನ್ನ ಕಣ್ಣು ಹೊಟ್ಟಿ ಸೀರೆ ಹೊಪ್ತಿಯಲ್ಲ, ನನ್ನ ಗೋವಾಗಿಲಿ ಹುಚ್ಚಿಳಿತಲ್ಲ.
ಯಾವ ಯಾವ ಮಾರಿ ಬೆಚ್ಚಿದ್ದು?
ಎಲ್ಲಿಂದ ಬಂದನ ನೀನ? ಯಾರ ನೀನ? ಪಾಪರಿ ಬಪ್ಪರಿ ಎಲ್ಲ ತಾನ್ಕಂಡೆ ಒಳ್ಳೆ ಓ ಅಂತೀಯ ನಾನು ಗೋಣಿ ತೊಳ್ದಂಗೆ.
ಏಯ್, ಯಾರು ತಾಗಿದ್ದ?
ಯಾರು ನೀನು?
ನೀನು ತಾಗುವಾಗ ನಿನಗೆ ಗೊತ್ತಿಲ್ವಾ?
ತಾಂಗದಂತಿದೆ ನಾನು ಗಡಿಬಿಡಿ ತುರ್ಕಂಗೆ ಹೋಗ್ತಾ ಇದ್ದಿ, ಬಂದು ತಾಂಗದಲ್ಲ.
ಹಾ,
ನೀ ಯಾರ?
ಗಡಿಬಿಡಿಯಲ್ಲಿ ಚುರುಕಲ್ಲಿ ಹೋಗುವುದಲ್ಲ, ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ಬೇಕಾಯ್ತಾ?
ಹೇ ಕಾಂತ ಹಾಕು ನಂಗೆ ಪುರ್ಸೊತ್ತಿಲ್ಲ ಆಯ್ತು, ನಿಂಗೆ ಪುರ್ಸೊತ್ತಿತ್ತ? ಕಾಂತಕ್ಕೆ ಹೋಗು.
ಏಯ್,
ಮಾತಾಡ್ತಾ ಮತ್ತೆ ಮಾತಾಡ್ತಾ ಬಪ್ಪತ್ತಿಗೆ ಎಷ್ಟು ಕಷ್ಟ ಇತ್ತು ಅಂದ್ ಗೊತ್ತಿತ್ತ ನಿಂಗೆ? ಪಾಪತಿಗೆ ಎಷ್ಟು ಕಷ್ಟ ಇತ್ತು ಅಂದ್ ಗೊತ್ತಾ ನಿಂಗೆ? ಆ ತಿರುವಂಗಲ್ಲ ಎಷ್ಟೆಷ್ಟು ತಿರುವಕ್ಕೆ ತಿರುವೇ ನೆನಪತ್ತಿಲ್ಲ ಒಂದೊಂದ್ಸಲ. ಎಲ್ಲಿ ಹೊತ್ತೆ ಎಲ್ಲಿ ಬಂದಂಗೆ ಗೊತ್ತ ಮಾತಾಡ್ತಾ ಮತ್ತೆ.
ನೆನಪಾಗ್ದಿದ್ದು ಅಂತ ಬಂದದ್ದು ಯಾಕೆ ಮತ್ತೆ?
ಯಾರ ನೀನು? ಎಲ್ಲಿಂದ ಬಂದ್ಯಾ?
ಏಯ್, ನಾನ್ಯಾರು?
ಹಾಂ, ಯಾರ ನೀನು? ಹಾಂ,
ನಾನೇನು ಸಾಮಾನ್ಯದ ಅಂತ ಭಾವಿಸ್ಕೊಂಡೆನ?
ಅದು ಗೊತ್ತಾಯ್ತು ನಂಗೆ, ಇಷ್ಟು ದೊಡ್ಡ ಜೀವ ಇತ್ತಲ್ಲ. ಎಲ್ಲಿಂದ ಬಂದೆ?
ನಿನಗಾಗ್ಲಿಕ್ಕೆ ಆಗುದಿಲ್ಲ ನಿನ್ನ ಹಣೆ ಬರಕ್ಕೆ ತಾಗೆ.
ಹ್ಞೂ, ನಮ್ಗೆ ಸಾಕು, ನಮಗೆ ಇಷ್ಟು ಸಾಕು.
ಹ್ಮ್, ಮೇಲೆ
ಹಾಂ, ನೀ ಎಲ್ಲಿಂದ ಬಂದನ? ಓ, ಇಲ್ಲೆಲ್ಲೋ ಗಡ್ಡದ ಬದಿಗೆ ಸೇರಿಗಾರಿಕೆ ಮಾಡ್ಕೊ ಇದ್ದ ಅಲ್ದಾ?
ಯಾವ್ದ
ಗಡ್ಡದ ಬದಿಗೆ ಸೇರಿಗಾರಿಕೆ ಮಾಡ್ಕೊ ಇದ್ದೆ ಅಲ್ಲ?
ಮಾಡ್ಕೊಂಡು.
ಎಂಥ ಪವಣಿ ಸಂಬಂಧಿ ಮಾಡೋಕಿಲ್ಲ.
ಹ್ಮ್
ಯಾಕಂದ್ರೆ ಆ ಬದಿಯಿಂದ ಬಂದರೆಲ್ಲ ಹಿಕ್ತಾರಲ್ಲ, ಈ ಬದಿ ಎಂತ ಸಂಪಾದನೆ ಮಾಡೋಕೆ ಇಲ್ಲ.
ಹ್ಮ್ ಹ್ಮ್
ಅಲ್ಲಿಂದ ಪುಣ್ಯಾತ್ಮ ಅಂಗಿಯೂ ಸಮೇತ ಬೆಚ್ಕೊಂಡ್ಲೆ ಅವ್ರ ಬಾಕಿ ಕುಟ್ಟಿ ಕೀಸದ ಅಲ್ಲಿಂದ. ಎಂತ ಕತಿ ಮರ ಇದೆ, ಎಂತ ಸ್ವಂತ ಅನುಭವ ಅದಲ್ಲ.
ಎಂತ ಸ್ವಂತ ಅನುಭವ ಮಾರಾಯ ನಿನ್ನದು.
ನೀನ್ ನಿನ್ ಪರ್ ನಿನ್ ಪರಿಸ್ಥಿತಿ ಕಣ್ಣು ನೆಗಿ ಬಪ್ಪದು ಮಾರೆ.
ಇಲ್ಲದಿದ್ರೆ ಅದು ಗೊತ್ತಾಯ್ತು ನನಗೆ. ಅದನ್ನೆಲ್ಲ ಮಾಡಿ, ಅದು ನೀ ಹೇಳಿದಲ್ಲ, ಅದನ್ನೆಲ್ಲ ಮಾಡಿ ಇದೆಲ್ಲ ಆಗುದಿಲ್ಲ ಅಂತ ಹೇಳಿ ಮತ್ತೆ ಬಂದು ಸೇರ್ಕೊಂಡೆ.
ಯಾವ್ದು ನಾನು ಅದನ್ನ ಮಾಡ್ರೆ ಸಂಕಟ ಸಂಕಟ ನಡೆಸ್ಕೊ ಹಾತಿದ್ದಿ. ಹಾಂ, ಎಲ್ಲ ಮಾತಾಡ್ಬೇಡ ನೀನ್ ಮತ್ತೆ.
ಏಯ್, ಮೇಲೆ ಅಂತ ಹೇಳಿದ್ರೆ ಅಲ್ಲಿ ದೇವಲೋಕ,
ಹಾಂ, ಎಲ್ಲ ಓ ಮ್ಯಾಲ ಹೋಗದಂಗೆ ಇಪ್ಪರ. ಯಾರಂದಳಿ ಬೇಡ್ದ ಗುರುವ?
ಗುರು. ಹಾ, ಎಂತದ್ದು
ಹಾಂ, ನಾನು ಸಣ್ಣ ಕೀಪತಿ ಲಾತೀತ ಗುರ ಒಂದು ಮೊಣಕಾಲು ಗಂಟೆ ತುದಿ, ಮತ್ತೊಂದು ಕುತ್ತಿಗೆದಿಡಿ.
ಏನು? ಹಾ ಹಾ,
ಯಬ್ಬಾ, ನೋವಂದ್ರೆ ಸ್ವಲ್ಪ ಅಲ್ಲ ಮಾರೇ ಅದ. ಯೋ ಸಿಕ್ಕಾಪಟ್ಟೆ ನೋವದೆ.
ಹೌದಾ?
ಆಗಲಿ ನನ್ನ ಅಜ್ಜಿ ಹೇಳ್ದಾಳ, ಅದು ತಲೆ ಚೂರು ಹಣ್ಣು ಹತ್ತಂದ್ರೆ ಬಿಳಿ ಬಿಳಿ ಹತ್ತ ಅಟತಿ ಪಚ್ಕ ಹಿಚ್ಕೆ ಹರ್ಸ ನಂಜೆಲ್ಲ ಹೊತ್ತಂದಳ.
ಹಾ ಹಾ,
ಎಲ್ಲ ಸುಳಲ್ಲ ಕೂಕಂ ಜಾಗದಾಗ ಆಯ್ತಾ ನೋವು ಹೆಚ್ಚು ಮಾರಯ್ಯ, ಹೆಚ್ಚಿಗೆ ಹೆಚ್ಚಿಗೆ ಪಾಚಕ ಹಾರತ್ತ ಹೆಚ್ಚಿಗೆ ಗುರ ಹಿಚ್ಕೆ ಹಾರಿಸಿ ಬಿಡತ್ತ ಹೊಯ್ಲೆ ನಂಜೆ.
ಎಂತ ಏಯ್, ನಿನ್ನ ಕರ್ಮ ನಿನ್ನದು ಎಂತ ಕರ್ಮ? ಏಯ್, ನಾ ಹೇಳಿದ ಗುರು ಯಾವುದು?
ಯಾವ್ದು
ನೀ ಹೇಳಿದ ಗುರುಗೂ ನಾ ಹೇಳಿದ ಗುರು, ನೀ ಹೇಳಿದ ಗುರು, ನಾನು ಹೇಳಿದ ಗುರು ಅಂತ ಹೇಳಿದ್ರೆ ವಿದ್ಯೆ ಹೇಳಿಕೊಡು, ಅಕ್ಷರಾಭ್ಯಾಸ ಮಾಡುವವನು.
ಅಂದ್ರೆ? ಹ. ಓ, ಕಲ್ಸೋರ ಕಲ್ಸೋರಲ್ಲಿ ಬಹಳಷ್ಟು ಮಂದಿ ಇದ್ರು.
ಹಾ,
ನೀವು ಯಾರು?
ಆಚಾರ್ಯ.
ಆಚಾರ.
ಆ ಹ್ಮ್
ಇದು ಮರ್ಗಲ್ ಸಲ ಕಳಿಸ್ತ್ರೆ ಸತ್ತ ಆಳ್ಬಿದ್ದಪ್ಪ. ನೀವು ಆ ಸುತ್ತಿ ಹಿಡ್ಕೊಳ್ಳೋದು ಕಂಡು ಗೊತ್ತಾಯಿಲ್ಲ ನಂಗೆ ಕಣೆ. ಸುತ್ತಿ ಹಿಡ್ಕೊಂಡು ಬಿದ್ರಿ ಇದು ಉಳಿತಿಲ್ಲ ತರಲಿ.
ಹ್ಮ್ ಹ್ಮ್
ಇದು ನಂಗೊಂದು ಕೆಲಸ ಇತ್ತು ಮಾರ್ರ. ಒಂದು ಮಂಚದ ಒಂದೇ ಕಾಲಿನ ಕೀಲು ಹೋಯ್ತು ಮಾರ್ರ.
ಮಂಚದ್ದು.
ಕಾಲಿನ ಕೀಲು ಜಾರಿ ಹೋಯ್ತು.
ಹಾ ಹಾ,
ಅದಕ್ಕೊಂದು ಕೀಲು ಹಾಕುವ ಬನ್ನಿ. ಆಚಾರ ಬರಲಿ, ಒಂದು ಮಂಚ ಮಾಡ್ಸುವ.
ಇದು ಹತ್ತ ಮುಡ್ದಾಕ್ತೀರ ಅದನ್ನ ನಿಮ್ಮಿಂದ ಬೇಕಾ ಮಾಡ್ಲಾ? ಇದು ಅವ್ರಿಗೊಂದು ಮಂಚ ಬೇಕಮ್ಮ, ಗುಟ್ ಗುಟ್ಟಿ ಮಂಚ.
ಒಂದು ಕಾಲಿನ ಕೀಲು ಹೋಗಿದೆ, ಇನ್ನೊಂದು ಕಾಲಿನ ಕೀಲು ತೆಗಿತೇನೆ.
ಯಾವ್ದು ಕಾಳಿನ ಕೀಲು ಕೀಲು ಸುದ್ದಿ ಹೇಳ್ಬೇಡಿ ನೀವು.
ಮತ್ತೆ
ಅದ್ರಂಗೆ ಹೊತ್ತು ಕಳ್ಕೊಂಡಿದ್ದೀವಿ, ಮತ್ತಿನ್ನೆಷ್ಟು ಹೊತ್ತು ಮಂಚದ ಕೀಲು ಮರ್ರ.
ಹೇ ಆಚಾರ್ಯ, ಇದೆಂತದ್ದು ನಿನ್ನ ಕಣ್ಣಿಗೆ ಸುತ್ತಿಗೆಯ?
ಹಾಂ, ಓ ಸುತ್ತಿ ಅಲ್ಲ ಮರ್ರ, ಕೊಂಡಿದ್ದೆ ನಾನು ಚಿತ್ರದಂಗೆಲ್ಲ ಹಿಡ್ಕೊ ಕೂಕಂತ್ರ ಅವರು.
ಹ ಹ ಎಂಥದ್ದು?
ಇವರು ತಪ್ಸ್ಕೊ ಕೂಕೊಂಬರ್ರ.
ಅವಳು ಕಳ್ತನ ಮಾಡಿದಾರೆ ನೋಡಿ ನಿಮ್ಮ ಮನೆಯಲ್ಲಿ.
ಅದೆಲ್ಲ ಮರ್ರ, ಇವ್ರು ತಪ್ಸ್ಕೊ ಕೂಕಂತಾರಲ್ಲ.
ಹಾ, ತಪಸ್ಸನ್ನು ಆಚರಿಸುವಾಗ
ಕೈಗೆ ಬಲ ಸಾಕತ್ತಿಲ್ಲ ಅಂದ್ರೆ ಅಡಿಬದಿಯಿಂದ ಕಾಬುಗೋಲ. ಇರ್ಲಿ ಇರ್ಲಿ.
ಕರ್ಮ ನಮ್ಮ ಭಾಷೆ ಗೊತ್ತೇ. ಏ ಅದಲ್ಲ, ಏಕಾಗ್ರತೆಗಾಗಿ ಇಟ್ಕೊಳ್ಳುವಂಥದ್ದು.
ಓ ಅದಕ್ಕೆ ಇಟ್ಕೊಂಬ ಒಂದು ನೀವು
ಏ ನೀ ಹೇಳಿದಾಗೆ ಆಚಾರ್ಯ ಅದಲ್ಲ, ಬೃಹಸ್ಪತಿ ಆಚಾರ್ಯ.
ಮತ್ತೆ ಓ ಭಾಸ್ಕರಾಚಾರ್ಯ ನೀವು?
ಅದು ನಿನ್ನ ಅಪ್ಪ
ಅಪ್ಪ ಅವರಲ್ಲ, ಅಪ್ಪ ಮತ್ತೊಬ್ರು ಭಾಸ್ಕರಾಚಾರ್ಯ ಆಚಾರ್ಯ.
ಬೃಹಸ್ಪತಿ ಆಚಾರ್ಯ ಅಂತ ಹೇಳಿದ್ರೆ ನಾನು ಬ್ರಾಹ್ಮಣ ಅಂತ.
ಓ ತಪ್ಪ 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 ತಪ್ಪಾಯ್ತು. ನೀವು ಮೇಲೆ ಹೊಲ್ಸೂರಲ್ರ, ದೇವಗುರುಗಳ.
ಆ ದೇವಗುರುಗಳು.
ತಪ್ಪಾಯ್ತು ಮರ್ರ.
ಹ್ಮ್ ಯಾವ ಕಾಳ ಒಳ್ಳೇದಾಗ್ತದೆ.
ನಾನು ಕಾಳ ಅಂದೇಳಿ ಕೃಷಿ ಹೆಸರು ಕಾಳು ಯಾವುದಕ್ಕೆ? ಸೆಕಿಗಲ್ಲ, ಹಾಂ ತಂಪತ್ತಲ್ಲ.
ಹ್ಮ್ ಈಗ ಬೇಕಾಗಿದೆ ಅದೇ. ಹ್ಮ್ ಅದೆಂತಕ?
ಅದಕ್ಕಿಂತಲೂ ಕಡ್ಲಿ ಕಾಳು ಒಳ್ಳೇದತ್ತು. ಬಿಳಿ ಕಡ್ಲಿ ನೀರಿಗೆ ಹಾಕ ಏನು ಉಬ್ಬುತ್ತೆ, ಮಾರಿದಿನ ಕುಕ್ಕ ತಿನ್ಕ.
ಹ್ಮ್ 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 ಒಂದು ಕೆಲಸ ಮಾಡು, ನನಗೆ ಬೇಡ ಅದು, ನನಗೆ ಅವಶ್ಯಕತೆ ಇಲ್ಲ, ನೀನೇ ಕೂತ್ಕೋತೀನಿ.
ಈಗ ಹಿಂಗಿದ್ರಿ, ಆಮೇಲೆ ಹಿಂಗ. ಹಾಂ ಹ್ಞೂ ಬೇಡ, ನಾನು ತಿಂದು ಸಾಕು.
ಹ್ಮ್
ಅದಲ್ಲ ಮರ, ಹೆಸರು ಕಾಳ, ಕೃಷಿಕ ಕಾಳ ಅಂದೇಳಿ.
ಓ, ನಿನ್ನ ಹೆಸರು ಕಾಳು.
ಕೃಷಿಕ ಕಾಳು ಅಲ್ಲ, ಕಾಳು ಅಲ್ಲ, ಬೆಳ್ಳು ಅಲ್ಲ, ಕಾಳ ಅಷ್ಟೇ ಸಾಕು.
ಹಾಂ ಹಾಂ ಕಾಳ ಇರ್ಬೋದು.
ಹಾಂ ಹಾಂ ಕೃಷಿ ಮಾಡ್ಕೊಂಡಿದ್ದೇನೆ, ಎಂತ ಸಂಪಾದನೆ ಮಾಡೋಕ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನಿಮಗೆ ಇದು ಬಿರಾಮ್ರಲ್ಲಿ ಹಾದಿ ಅವ್ರು ಹೇಳ್ರು ಕರಿಭೋಜನ ಬೆಳೆದ ಕಾಣ ಕರಿಭೋಜ.
ಯಾವ ಭೋಜ? ಕರಿ ಭೋಜ.
ಹೌದಾ, ನಮ್ಮ ಚಿಕ್ಕಪ್ಪಯ್ಯ.
ನಿನ್ನ ಚಿಕ್ಕಪ್ಪನ ಅವ್ರನ್ನ ಬೆಳೆಯುವುದೆಂತಕ್ಕೆ?
ಹೌದೌದೌದು. ಅದಲ್ಲ ಮರ್ರ, ತಿಂಬ ಹಣ್ಣ
ನೀ ಹುಟ್ಟಿದ ಮೇಲೆ ಹುಟ್ಟಿದ ಅದು ಕರ್ಬೂಜ.
ಕಬ್ಬುಜ ಅದೇ.
ಹಾ
ಹಾಂ ಹೌದು, ಅದನ್ನು ಬೆಳೆ ಅಂದ್ರೆ ಬೆಳೆ ಕರ್ಮದಲ್ಲಿ ಬಂದ ಫಲ ದೇವ್ರಿಗೆ ಕೊಡ್ತೇನೆ ಅಂದ್ರೆ ಹರಕೆ ಮಾಡ್ಕೊಂಡ್ರೆ ಹಾಗೆ ಹರಕೆ ಮಾಡ್ಕೊಂಡು ಒಳ್ಳೆ ಫಲ ಬಂತ.
ಹ್ಮ್ ಒಳ್ಳೆಯದು ಹೇಳಿದ್ದಾರೆ. ಹಾ ಇಲ್ಲೇ ಮಾತಾಡ್ತಿದ್ರೆ ದೇವಸ್ಥಾನ ಮೇಲೆ ಹಾಕ್ತಾರೆ, ಹೋಗ್.
ಹಾಗಂದ್ರೆ ದೇವಸ್ಥಾನಕ್ಕೆ ಅಂದ್ರೆ ಹೊರಟನ ಎಲ್ಲಿ ಹೊತ್ತಾಯ್ತು ಮತ್ತೆ ಎಂತಾಯ್ತು ಎಂತಾಯ್ತು ಮರ್ರ ಹೀಗಿದ್ರೆ
ಶುದ್ಧ ಮಾಡಿಬಿಟ್ಟೆ, ಅಶುದ್ಧ.
ಎಂತದ ಅಶುದ್ಧವಾ?
ಹಾ
ಓ ನಿಮ್ಮನ್ನು ಮುಟ್ಟಿ ಅಶುದ್ಧ ಆಯ್ತಾ?
ಹಾ ಏಯ್ ಏಯ್
ಸರಿ, ನೀವು ಕೈ ತೊಳ್ಕೊಬರ್ತೇನೆ. ಶುದ್ಧ ಆಯ್ತು, ಶುದ್ಧ ಆಯ್ತು.
ಎಂತದ ಈಗ ಯಾರನ್ನು ಮುಟ್ಟಿ ಶುದ್ಧ ಆಯ್ತು?
ನಿಮ್ಮ ಮುಟ್ಟಿ ಕೈ ತೊಳ್ಕೊ ಬಂದಿ.
ಯಾರು ಅಧಿಕ ಪ್ರಸಂಗಿ, ಭೂಭಾರಕ, ಅನ್ನಶತ್ರು, ನನ್ನನ್ನು ನೀನು ನೀನು ಕೈ ತೊಳ್ಕೊಳ್ಳೋದಲ್ವಾ?
ಅಯ್ಯೋ ಛೇ, ಎಂತ ಹೊಗಳತ್ತದೆ.
ನೀನು ನನ್ನನ್ನು ಮುಟ್ಟಿದ್ದಕ್ಕಾಗಿ ನಾನು ಅಶುದ್ಧವಾದ್ರೆ ನಾನು ಸ್ನಾನ ಮಾಡ್ಬೇಕು, ನೀನಲ್ಲ.
ನೀವು ಸ್ನಾನ ಮಾಡ್ತಾ ಎದ್ದವ್ರೆ, ನೀರಿಂದ ಬಂದ ನೀರಿಲ್ಲ.
ಹಾ, ತೊಂದರೆ ಇಲ್ಲ ಬಿಡು.
ಹಾ, ಎಂತ ಮಾಡ್ತೀರಿ ಈಗ?
ಅಚಾನಕ್ ಆಗಿ ಹೋಗಿದ್ದು ಮಂತ್ರದಲ್ಲೇ ಸ್ನಾನ ಪೂರೈಸ್ತೇನೆ.
ಎಂತ ಮಾಡ್ತೀರಿ?
ಮಂತ್ರದಲ್ಲ.
ಹ್ಞೂ, ನಂಗೊಂದು ಹೇಳಿಕೊಡಿ ಮರ್ರದು, ನಂಗೊಂದು ಹೇಳಿಕೊಡಿ ಮಂತ್ರ ಸ್ನಾನ.
ಹಾ, ಯಾವುದು ಮಂತ್ರಸ್ನಾನ ನಿನಗೆ ಹೇಳಿಕೊಟ್ರೆ ನಿನ್ನ ಹತ್ರ ಮತ್ತೆ ಯಾರು ಬರುವುದಿಲ್ಲ.
ಅಂದ್ರೆ ಮಂತ್ರ ಸ್ನಾನ ಮಾಡಿದ್ರಲ್ಲ ವಾಸನೆ ಮರ.
ಹಾಗಲ್ಲ, ನಾವು ಇಂಥ ಪರಿಸ್ಥಿತಿ ಇದ್ದಾಗ ಮಾಡ್ಕೊಳ್ಳೋದು.
ಹಾಂ ಹಾಂ ಹಾಂ,
ನಿನಗೆಲ್ಲಾದ್ರೂ ಮಂತ್ರಸ್ಥಾನ ಬೋಧನೆ ಮಾಡಿದೆ ಅಂತಾದ್ರೆ ದಿನನಿತ್ಯವೂ ಅದೇ ಆಗಿ ಹೋಗ್ತದೆ ನಿನ್ನದು.
ಬೇಡ, ನಾನು ನೀರಾಗ ಮಾಡ್ತೀನಿ, ನೀವು ಮಂತ್ರದಂಗೆ ಮಾಡಿ.
ಯಾಕು ತಡೆದು ನಿಲ್ಲಿಸಿದೆ?
ತಡದ್ ಬೇರೆ ಅಂತೆಲ್ಲ.
ಹಾ, ಅನುಮಾನ ಉಂಟನಾ?
ಇದು ನೀವು ಬಿರಾಮ್ರಲ್ದ? ಬೇಡ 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 ಬೇಡ, ಜರಿಬರ ತೆಗಿಬೇಡಿ, ಬೇಡ. ಎಂತ ಗಂಧ ನಿಮ್ಗೆ ಯಾವ ಬಣ್ಣದಾಗ ಇತ್ತ ಎಂತದ ಹೊಕ್ಕದ್ ನೀವು ಆ ಹೊಳಪ ಅದನ್ನು ಕಂಡು ನನ್ನ ಕೊಂಡಲ್ಲ ಹೊಟ್ಟಿ ಚೂರಿ ಹತ್ತು ಬೇಡ.
ಎಂಥದ್ದದು? ಹ್ಮ್ ಹ್ಮ್
ಬಿರಾಮ್ರಿಂದ ಹೇಳ್ರೆ ಸಾಕತ್ತ.
ಹಾ
ನಾವು ಇಲ್ಲಿ ಬಿರಾಮ್ರಿಗೆ ದೇವರಂದಲ್ಲಿ ಕೈ ಮುಗಿತೀವಿ, ನೀವು ಇಲ್ಲಿ ಇರಲ್ಲ, ಮ್ಯಾಲಿಪ್ಪರು ಮೂರು ಬಿಟ್ಟು ಕೆಳಬದಿ ಬಂದಿರಿ.
ಸರಿ. ಹಾ, ನಿನ್ನ ಕರ್ಮ ಮೂರು ಬಿಟ್ಟದಂತದ ಹಾಗೆ.
ಆ ತಲೆ ಕೂದಲು ಕಡ್ಡು ಮೀಸಲು ಹೆಚ್ಚಿಬಿಟ್ಟಿರಲ್ಲ. ಆದ್ದರಿಂದ ನಮಗೆ ಪಕ್ಷವತ್ ನೀವು ದೇವರಿದ್ದಂಗೆ.
ಹ್ಮ್ ಪಕ್ಷವಾತ ಬಡಿತದೆ, ನೀ ಹೀಗೆ ಮಾಡು.
ಅದೆಲ್ಲ ಮರ್ರ ಹೇಳ್ತಾರಲ್ಲ ಅದು.
ಹಾ, ಸಾಕ್ಷಾತ್ ದೇವರಿದ್ದಾಗೆ ಪ್ರತ್ಯಕ್ಷ ದೇವರು
ಆದ್ರಿಂದ ದೇವ್ರಿಗೆ ಕೊಡೋದು ದೇವ್ರಿಗೆ ಕೊಡೋದೇನು ನಿಮಗೆ ಕೊಡೋದೇನು ಅಂತೇಳಿ ಆಲೋಚನೆ ಮಾಡೋದು.
ಅಂದ್ರೆ ಈಗ ಏ ಪುಣ್ಯಾತ್ಮ, ಅರ್ಪುದೆಲ್ಲ ಬೇಡವಾ?
ಆದ್ರಿಂದ ನಾನು ನಿಮ್ಗೆ ಹರಪ್ತಾ ಇದ್ದೀಗ ನಿಮ್ಮ ಇದು ಹಾಂ ಅದೇ
ಅರ್ಪಿಸುವುದು ದೇವರಿಗೆ ಕೊಡುವುದನ್ನು ದೇವರಿಗೆ ಕೊಡಬೇಕು, ಮನುಷ್ಯರಿಗೆ ಕೊಡುವುದನ್ನು ಮನುಷ್ಯರಿಗೆ ಕೊಡಬೇಕು.
ಹಾಂ. ನೀವು ಮನುಷ್ಯರಲ್ಲಲ್ಲ, ದೇವರಲ್ಲ ಮರ್ರ, ಮೇಲಿದ್ದಾರ.
ನೀನ್ ತಿಳಿದುಕೊಂಡದ್ದು ಆದಿತ್ತು.
ಹಾಂ ಹಾಂ ಹಾಂ, ಇಲ್ಲ ತಗೊಂಡು ನಂಗೆ ತಗೊಂಡಿರು ತಗೊಂಡವ್ರು ನಂಗೆ ಬೈದಾರತ್ ಮರ್ರ.
ಈಗ ಬೇಡಮ್ಮ ಪುಣ್ಯಾತ್ಮ, ಬೇಡ ಬೇಡ, ಏ ಬೇಡ,
ತಕ ಇದೆ ಅಂತ ಬೇಡ ಅಂತ ಕೈ ಹಿಂಗೆ ಒಳಗಡೆ ತಗೊಬತ್ತಿರಲ್ಲ ಎಂತದು? ಹಾಂ ಹಾಂ, ಇದು ತಗೊಂಡು ನಾನು ಇಲ್ಲಿ ನಂಗೆ ಬೇಜಾರತ್ ಮರ್ರ.
ಹಾಗಲ್ವ, ಬೇಡ ಅಂತ ಹೇಳಿ ನಿನಗೆ ಬೇಸರ ಆಯ್ತು ಅಂತ ಆದ್ರೆ ಕೊಡು.
ಹ್ಞೂ ಹಾಂ, ಈಗ ಎರಡು ಹಣ್ಣಿತ್ತ ಅಕ್ಕ, ಎರಡು ಹಣ್ಣು ಎರಡು ಹಣ್ಣಿತ್ತು, ಮೂರು ಹತ್ತು ಬತ್ತು.
ಎಂತ ಇದ್ದದು?
ಹಾಂ, ಒಂದು ಆಶೀರ್ವಾದ ಮಾಡಿ ಮರ್ರ.
ಯೋಗ ಇದ್ರೆ ಒಳ್ಳೇದಾಗು.
ಇಲ್ಲಿ ಸತ್ತ ಹಾಳು ಬಿದ್ದು ಹೋಗ.
ನೀನು ಹೋಗ್ತಾ ಒಂದು ದಿನ
ಎಂತ ಆಶೀರ್ವಾದ ಮಾಡೋದು ಮರ್ರ?
ನಾನೆಲ್ಲಾದ್ರೂ ನೀನು ಒಳ್ಳೇದಾಗು ಎನ್ನುದಾಗ ಆಶೀರ್ವಾದ ಮಾಡಿದಂತ ಹೇಳ್ಬೇಕು.
ಹಾಂ
ಮನೆ ಒಳಗೆ ಕುಳಿತುಕೊಂಡೆ, ಹೊರಗಡೆ ಬರುವುದೇ ಇಲ್ಲ.
ಹಾಂ, ಅದು ಕೊಟ್ಟು ಹೋಯ್ರಲ್ಲ.
ದೇವಗುರು ಬೃಹಸ್ಪತಿ ಆಚಾರ್ಯರು ನನಗೆ ಹರಿಸಿದ್ದಾರೆ, ಅದಕ್ಕಾಗಿ ನಿನಗೆ ಯೋಗ ಇದ್ರೆ ಒಳ್ಳೇದಾಗ ಆಯ್ತಾ?
ಹಾಂ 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 ಹಾಂ, ಇಲ್ಲಿ ಹಾಂ ಹಾಕಪ್ಪ. ಮತ್ತೆ ಸಿಕ್ಕಿ ಮಾರ್ರೆ, ಹಣ್ಣು ಸಿಕ್ಕದಿದ್ರೆ ಬೆಳದಿದ್ರೆ ಮತ್ತೆ ಕೊಡ್ತೀನಿ ನಿಮಗೆ.
ಮತ್ತೆ ಸಿಗುವುದ ನಿನಗೆ?
ಹಾಂ, ಮತ್ತೆ ಸಿಗಿ ಮತ್ತೆ. ಅಪ್ಪ ಗುರುಗಳೇ, ಯಾರು ಏನು ಎನ್ನುವುದಲ್ಲ ಅರಿಯದೆ ಕೊಟ್ಟಿರುವಂತ ಕೆಲವು ಹಣವನ್ನು ತೆಗೆದುಕೊಂಡು ಹೋಗುತ್ತಾ ಇದ್ದೀರಾ. ಒಂದು ಕಾಲು ಜಾವದ ಅವಕಾಶವನ್ನು ಕೊಟ್ಟಿದ್ದೀರಿ. ಧರೆಯಲ್ಲಿ ಶಿರವನ್ನು ಹೇಗೆ ಉಳಿಸಿಕೊಳ್ತೀರೋ ನೋಡೋಣ ನಿರೀಕ್ಷೆ.
ಇತ್ತ
ಬೇಟೆಗೆ ಹೋದಂತ ನನ್ನ ಮಕ್ಕಳು ಇದುವರೆಗೆ ಬರಲಿಲ್ಲ. ಎಲ್ಲಿ ಹೋದ್ರು ಏನಾದ್ರು ಹುಡುಕಿಸ್ಬೇಕಲ್ಲ. ಯಾರು ಇರೋದು ಬಿಡು.
ಒಡೆಯ ವಂದಿಸಿಕೊಂಡಿದ್ದೇನೆ.
ಬೇಟೆಗೆ ಹೋದಂತಹ ಮಕ್ಕಳು ಬರಲಿ, ಆದಷ್ಟು ಬೇಗ ಹುಡುಕಿ.
ಆಹಾ, ಅದು
ಈ ಸ್ಪತಿಯು
ವಂದಿಸಿಕೊಂಡಿದ್ದೇನೆ ಸ್ವಾಮಿ.
ಒಳ್ಳೇದಾಗ.
ಬರುವ ಮಾರ್ಗದಲ್ಲಿ ಎಲ್ಲಿಯಾದರೂ ರಾಜಕುಮಾರರನ್ನು ನೋಡಿದ್ದೀರಾ?
ಬರುವ ಮಾರ್ಗದಲ್ಲಿ ರಾಜಕುಮಾರನ್ನು ನೋಡ್ಲಿಲ್ಲ.
ಹಾ ಸರಿ ಸ್ವಾಮಿ. ಜೋಳಿಗೆಯಲ್ಲಿ ಏನದು?
ಕರ್ಬೂಜದ ಹಣ್ಣು ಬೇಕಾ?
ಕರುವುದ ಹಣ್ಣ, ರಕ್ತ ಸೋರ್ತಾ ಉಂಟು.
ಏ ಪುಣ್ಯಾತ್ಮ, ಕರ್ಬೂಜದ ಹಣ್ಣು ಎರಡು ಉಂಟು, ಒಂದಕ್ಕೊಂದು ತಾಗಿ ಒಡೆದಿದೆ.
ಏನು? ಆ ಆ ಕೆಂಪು
ಕರ್ಬೂಜದ ಹಣ್ಣಿನ ಬಣ್ಣ ಯಾವುದಾ? ಅಲ್ಲಿ ಸೋರ್ತಾ ಇರುವ ರಸ ಯಾವುದು ಅಲ್ವಾ?
ಕೆಂಪು, ಹೌದು.
ಅದು ಕರ್ಬೂಜ ಹಣ್ಣಿನ ರಸ ಅದು.
ಆದ್ರೂ ಒಮ್ಮೆ ನೋಡ್ಬೇಕಲ್ಲ.
ನೀನು ನೋಡುವ ಬಯಕೆ ಉಂಟಾ?
ಹೌದು.
ಆದೀತು.
ಏ ಎಲ್ಲ ಮುನಿ ಹೇಳುವುದಕ್ಕೆ ಒಬ್ಬ ಮುನಿ ಮಾಡಿ ಇಂಥ ಹೇಯ ಕೃತ್ಯವನ್ನು ಮಾಡಿದ್ದೀಯಲ್ಲ, ನಿನ್ನನ್ನು ಸುಮ್ಮನೆ ಬಿಡ್ತೇನೆ. ಈಗ ನಮ್ಮ ಯಜಮಾನರ ಬಳಿ ಕರೆದು ಹೋಗ್ತೇನೆ.
ಈ ಸ್ಪತಿಯ ಎಳೆದೊಯ್ಯುತ್ತ
ಒಡೆಯ, ನಿಮ್ಮ ಅಪ್ಪಣೆ ಮೇರೆಗೆ ರಾಜಕುಮಾರನ್ನು ಹುಡುಕುತ್ತಾ ಹೋದೆ.
ಹೋದ್ಯಾ?
ಮಾರ್ಗದಲ್ಲಿ ಇವರು ಸಿಕ್ಕಿದ್ರು. ಇವರಲ್ಲಿ ಎಲ್ಲಿಯಾದರೂ ರಾಜಕುಮಾರನ್ನು ನೋಡಿದ್ದೀರಾ ಅನ್ನೋದಾಗಿ ಹೇಳಿದೆ.
ಇವರೆಲ್ಲ ಕೇಳಿದ್ದ.
ಅವರಲ್ಲಿ ಅವರಿಲ್ಲ ಎನ್ನುವುದಾಗಿ ಹೇಳಿದೆ.
ಹ್ಮ್ ಸರಿ.
ಜೋಳಿಗೆಯಲ್ಲಿ ಏನು ಕೇಳಿದೆ?
ಹ್ಮ್
ಕರಬುಜದ ಹಣ್ಣು ಎನ್ನುವುದಾಗಿ ಹೇಳಿದೆ. ಅನುಮಾನಾಸ್ಪದವಾಗಿ ನೋಡಿದಾಗ ಉಭಯರು ಇವರ ಶಿರ ಶಿರ
ಎಲ್ಲೋ
ಮುನಿ, ಎಂಥ ಕಾರ್ಯವನ್ನು ಮಾಡಿಬಿಟ್ಟೆ! ನಿರ್ದಾಕ್ಷಿಣ್ಯವಾಗಿ ನನ್ನ ಇಬ್ಬರ ಮಕ್ಕಳ ಸಾವಿಗೆ ಕಾರಣನಾದವ ನೀನು. ಸಾವಿಗೆ ಕಾರಣನಾದಂತ ನಿನಗೆ ಸಾವಿಗೆ ಶಿಕ್ಷೆ ಆಗಬೇಕು. ರಾಜಭಟ್ರೆ, ಇವನನ್ನು ಘೋರವಾದಂತಹ ಕಾಂತಾರಕ್ಕೆ ಕರೆದುಕೊಂಡು ಹೋಗಿ ಇವನ ಶಿರಚ್ಛೇದನ ಮಾಡಿ.
ಒಡೆಯ, ಆ ಆದಿ
ಆ ಕ್ಷಣದಿ ತರಳನು ಬಂದು ವಿಜಯವ ತಿಳಿಸುತ್ತ ರಣಭೂಮಿಯಲ್ಲಿ ಈಶ್ವರಿಯ ಎಳೆದೊಯ್ಯುತ್ತ
ಓ ಕಟ್
ಕೇಳಿ ಕಟುಕರೆ ಎರಡು ಗಳಿಗೆಯ, ಕೇಳಿ ಕಟುಕರೆ ಎರಡು ಗಳಿಗೆಯ ತಾಳುವುದು ಪ್ರಾರ್ಥನೆಯ ಕೈವೆನು, ಪ್ರಾರ್ಥನೆಯ ಕೈವೆನು, ಮೇಳವಿಸುವುದು ನಿಮಗೆ ಮೇಲ್ಮೇಲು ಜಾಲವಲ್ಲ. ಕೇಳಿ ಕಟುಕರೆ ಎರಡು ಗಳಿಗೆ ತಾಳುವುದು ಪ್ರಾರ್ಥನೆಯ ಕೈವೆನು, ಮೇಳವಿಸುವುದು ನಿಮಗೆ ಮೇಲ್ಮೆಯು ಜಾಲವಲ್ಲ. ಕೇಳಿ ಕಟುಕರೆ ಎರಡು ಗಳಿಗೆಯ
ಹಾ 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 ಓ ಕಟುಕರೇ, ನಿಮ್ಮ ರಾಜನ ಆಜ್ಞೆಯನ್ನು ಹೊತ್ತು ಇಲ್ಲಿವರೆಗಾಗಿ ಬಂದಿದ್ದೀರಿ.
ಹ ನಿಜ.
ಈ ಘೋರವಾದಂತಹ ಕಾರಣದಲ್ಲಿ ನನ್ನನ್ನು ಶಿರವನ್ನು ಕಡಿಯಬೇಕೆನ್ನುವ ಕಾರಣಕ್ಕಾಗಿ ಕತ್ತಿಯನ್ನು ಎತ್ತಾ ಇದ್ದೀರಿ.
ಆ
ಕೇಳಿ ಕಟುಕರೇ, ನೀವು ತಡೆಯಬೇಕು.
ಆ ಹ್ಮ್ ಆ
ಮತ್ತೇನಲ್ಲ, ಯಾವುದೇ ಆಗಲಿ ಒಂದು ಪ್ರಾಣಿಯನ್ನು ತಲೆ ಕಡಿಯುವಾಗಲೂ ಆ ಪ್ರಾಣಿಗೆ ಸರಿಯಾಗಿ ಹೊಟ್ಟೆಯನ್ನು ತುಂಬಿಸಿ ತದನಂತರದಲ್ಲಿ ಬಲಿ ಕೊಡ್ತಾರೆ.
ಆ ಆ
ನನಗೂ ಒಂದು ಕೊನೆಯ ಆಸೆ ಉಂಟು.
ಹ್ಮ್
ಸಾಯುವ ಕೊನೆಯ ಗಳಿಗೆಯಲ್ಲಿ ದೇವರನ್ನು ಧ್ಯಾನ ಮಾಡಬೇಕೆನ್ನುವಂತ ಆಸೆ ಉಂಟು.
ಹ್ಮ್ ಆ
ಒಂದು ಎರಡು ಗಳಿಗೆ ಕಾಲ ಅವಕಾಶ ಕೊಡ್ತೀರಿ.
ಆದಿ.
ತರಣಿಯಾದನೆ ತರಣಿಯಾದನೆ ಸುಲಭ ಕೋಪನೆ ತರಣಿಯಾದನೆ ಸುಲಭ ಕೋಪನೆ ಬರಿದ ಮಹಿಮಾನ್ವಿತನೆ ಬರಿತ ಮಹಿಮಾನ್ವಿತ ನಿರಂತರ ಬರಿದ ಮಹಿಮಾನ್ವಿತ ನಿರಂತರ ತರಣಿ ಜಾತನೆ ಸುಲಭ ಕೋಪನೆ ಭರಿತ ಮಹಿಮಾನ್ವಿತ ನಿರಂತರ ಶರಣ ರಕ್ಷಕ ಶರಣ ರಕ್ಷಕ ಶರಣ ರಕ್ಷಕ ಪರಮ ಮಾಯಾಕರನೇ ಪರಮ ಮಾಯಾಕರನೇ ಭಲರೇ ಭಲರೇ ಬಲರೇ ಎನ್ನುತ್ತ ವಿನಮ್ರತೆಯಿಂದ ನುತಿಸಿದನು. ಆ
ಓ ತರಣಿ ಜಾತನೇ, ಸುಲಭ ಕೋಪನೆ. ಅಯ್ಯ, ನೀನು ಸುಲಭದಲ್ಲಿ ನಿನಗೆ ಕೋಪ ಬರ್ತದೆ ಸತ್ಯ. ಅದೇ ಕೋಪವನ್ನು ದೀರ್ಘವಾಗಿ ದ್ವೇಷಿಸುವವನು ನೀನಲ್ಲ ಎನ್ನುವುದು ನನಗೆ ಅರ್ಥ ಉಂಟಯ್ಯ. ಭೂಲೋಕದತ್ತ ಸ್ನಾನ ಮಾಡಬೇಕಿರುವಾಗ ಹೊರಡುವ ಸಂದರ್ಭದಲ್ಲಿ ನನ್ನ ಎದುರುಗಡೆ ಬಂದು, ಗುರುಗಳೇ ನಿಮ್ಮ ರಾಶಿಯನ್ನು ಸೇರುವುದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದಾಗ ಅಹಂಕಾರದಿಂದ ಒಂದು ಕಾಲು ಜಾವ ತಾಗಿ ಹೋಗಯ್ಯ ಎನ್ನುವುದಾಗಿ ಹೇಳಿದೆ. ಗುರುವರಿಯ ನಿಮ್ಮ ತಲೆಯನ್ನು ಕಾದುಕೊಳ್ಳಿ ಎನ್ನುವುದಾಗಿ ನೀನು ಹೇಳಿದೆ. ನಾನು ಅರ್ಥವಿಸಿಕೊಳ್ಳಲಿಲ್ಲ. ಯಾಕೆ? ಬೃಹಸ್ಪತಿ ಆಚಾರ್ಯ ಅಂತ ಹೇಳಿದ್ರೆ ದೊಡ್ಡ ದೇವಸ್ಥಾನ ಎನ್ನುವುದಾಗಿ ಭಾವಿಸಿಕೊಂಡವನು. ನನಗೆ ಅಹಂಕಾರ ಎನ್ನುವುದು ತುಂಬಿತ್ತು. ಅಯ್ಯ, ಈ ದೇವಗುರುವಾದಂತಹ ಬೃಹಸ್ಪತಿ ಆಚಾರ್ಯರ ಅಹಂಕಾರವನ್ನು ಮರ್ದಿಸುವುದಕ್ಕೆ ಇಲ್ಲಿವರೆಗಾಗಿ ಬಂದೆ ನೀನು. ಅರ್ಥವಾಯಿತು. ಒಂದು ಕಾಲ್ ಜಾವ ಎನ್ನುವುದಾಗಿ ಹೇಳಿದಾಗಲೂ ನೀವು ನಗಾಡ್ತಾ ಹೋದೆ. ನನ್ನ ಮುಂಭಾಗದಲ್ಲಿ ಬಂದು ನಿಲ್ಲುವಾಗಲೂ ನಗಾಡ್ತಾ ಬಂದು ನಿಂತೆ. ನಿನ್ನ ನಗುವಿನ ಬಗೆ ಏನೆನ್ನುವುದು ನನಗೀಗ ಅರ್ಥವಾಯಿತು. ಭರಿತ ಮಹಿಮಾನ್ವಿತನು ನೀನು ಸತ್ಯ. ನಿನ್ನ ಮಹಿಮೆಯನ್ನು ಬಲ್ಲವರು ಯಾರಯ್ಯ? ಯಾವ್ಯಾವ ಸಂದರ್ಭದಲ್ಲಿ ನಿನ್ನ ಮಹಿಮೆಯನ್ನು ಯಾರ್ಯಾರಿಗೆ ಯಾವ ಸ್ಥಿತಿಯಲ್ಲಿ ತೋರಿಸ್ತೀಯ ಅನ್ನೋದು ಅರ್ಥವಿಸಿಕೊಳ್ಳುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನ ಮಹಿಮೆ ಎನ್ನುವುದು ನಿರಂತರವಾಗಿ ಸಾಗುತ್ತೆ ಎನ್ನುವುದು ಅರ್ಥವೇ ಉಂಟು. ಆದ್ರೆ ಏನ್ ಮಾಡು, ನನ್ನ ಬುದ್ಧಿಗೆ ಮೌಢ್ಯ ತುಂಬಿದ ಕಾರಣಕ್ಕಾಗಿ ನೀನೇನು ಎನ್ನುವುದೇ ನನಗೆ ಅರ್ಥವಾಗದೆ ಹೋಯ್ತಯ್ಯ. ಶರಣ ರಕ್ಷಕನು ನೀನು, ದೇವಾ ಎನ್ನುವುದಾಗಿ ನಿನ್ನ ಪಾದವನ್ನು ಹಿಡಿದು ನನ್ನನ್ನು ರಕ್ಷಿಸುವ ಎನ್ನುವುದಾಗಿ ಯಾರು ಬೇಡಿಕೊಳ್ತಾರೋ ಅವರನ್ನೆಲ್ಲವರನ್ನು ಸಂರಕ್ಷಣೆ ಮಾಡಿಕೊಂಡು ಬಂದವನು ನೀನು. ಆದ್ರೆ ಈ ಬೃಹಸ್ಪತಿ ಆಚಾರ್ಯರಿಗೆ ಅರ್ಥವಾಗಿದೆ ಹೋಯ್ತಯ್ಯ.
ಬರಿತಮ್ಮ, ಮಾಯಾಕರನು ನೀನು. ಇಲ್ಲದಿದ್ರೆ ಕೃಷಿಕ ಕಾಳ ನನ್ನ ಎದುರುಗಡೆಗಾಗಿ ಬಂದು ಕರ್ಬೂಜದ ಹಣ್ಣೆನ್ನುವುದಾಗಿ ಕೊಡಬೇಕಿತ್ತ. ಕರ್ಬೂಜದ ಹಣ್ಣು ಬದಲಾಗಿ ಮಹಾರಾಜರ ಮಕ್ಕಳ ತಲೆ ಆಗಬೇಕಿತ್ತ. ಇದು ನಿನ್ನ ಮಾಯೆ ಅಲ್ಲದೆ ಮತ್ತೇನಯ್ಯ? ಚಾಣಾಕ್ಷ ನೀನೆಂದು ಆಗಿ ನಾನು ನುಡಿದೆ. ಹೌದು, ಆಗುವುದಿಲ್ಲದನ್ನೊಂದು ಆಗು ಆಗುವ ಹಾಗೆ ಮಾಡುವವನು ನೀನು. ನಿಗ್ರಹ ಅನುಗ್ರಹ ಶಕ್ತಿ ಸಂಪನ್ನನು ನೀನೆನ್ನುವುದಾಗಿ ಅರ್ಥವಿಸಿಕೊಂಡೆ. ಇನ್ನು ನನ್ನದೇನಿಲ್ಲಯ್ಯ. ಇಗೋ, ಬೃಹಸ್ಪತಿ ಆಚಾರ್ಯ ಎನ್ನುವಂತ ಗರ್ವವನ್ನು ತೊರೆದೆ ನಿನ್ನ ಭಕ್ತನಾಗಿ ನನ್ನೆರಡು ಕರಗಳನ್ನು ಜೋಡಿಸಿ ಕೈ ಮುಗಿತಾ ಇದ್ದೇನೆ. ಅಯ್ಯ, ಈ ಬೃಹಸ್ಪತಿ ಆಚಾರ್ಯರ ತಲೆ ಹೋಗುವ ಪರಿಸ್ಥಿತಿ ಬಂದಿದೆ. ತಲೆಯನ್ನು ನೀನು ಕಾಯ್ತೀಯೋ ಅಲ್ಲ ಧರೆಗುರುಳಿಸ್ತೀಯೋ ನಿನಗೆ ಬಿಟ್ಟದ್ದು.
ಆ ತಿಳಿಯದ ಅಪರಾಧವನ್ನು ತಿಳಿಯದ ಅಪರಾಧವನ್ನು ಕೈದಿಗೆ ಉಳುವುದು ಕುಲಕೋಟಿ ಎನ್ನುತ್ತ, ಉಳುವುದು ಕುಲಕೋಟಿ ಎನ್ನುತ್ತ ಅಳುವರ ಪಾತಿಯರೆರದಿ ನುಡಿದನು ಒಲವಿನಿಂದ.
ಓ ಮುನಿಗಳೇ, ಮಾಡಿದ್ದ ಅಪರಾಧ ಆಯ್ತಿನದಾಗಿ ಬಿಡ್ತಾ ಇದ್ದೆ.
ಏನಯ್ಯ? ಹ್ಮ್
ಕುಪಿತಗೊಂಡಂತ ನೀವೆಲ್ಲಿಯಾದ್ರೂ ಶಪಿಸಿದ್ರಿ ಅಂತಾದ್ರೆ ನಮ್ಮ ಕುಲ ಕೋಟಿ ಎನ್ನುವುದು ಸರ್ವನಾಶವಾಗಿ ಹೋಗ್ತದೆ.
ಹ್ಮ್
ಮಾಡಿದ್ದ ಅಪರಾಧವಾಯಿತು. ನೀವು ಯಾರು ಸ್ವಾಮಿ, ಯಾಕೆ ಹೀಗಾಯಿತು?
ಓ ಜನಪ, ನಮ್ಮಿಂದ ಅಪರಾಧ ಆಯಿತು, ನಮ್ಮನ್ನು ಕ್ಷಮಿಸು ಎನ್ನುವುದಾಗಿ ಬೇಡಿಕೊಳ್ತಾ ಇದ್ಯಾ. ಅಪರಾಧ ನಿನ್ನಿಂದ ಏನಯ್ಯ? ನಿನ್ನಿಂದ ಯಾವ ಅಪರಾಧವೂ ಆಗ್ಲಿಲ್ಲ. ನಾನು ಯಾರು ಬಲ್ಲಯ್ಯ?
ಯಾರು?
ದೇವಲೋಕದಲ್ಲಿರುವಂತಹ ದೇವಗುರು ಬೃಹಸ್ಪತಿ ಆಚಾರ್ಯ.
ಹೌದೇ?
ಇಲ್ಲಿವರೆಗಾಗಿ ಬರುವುದಕ್ಕೆ ಮತ್ತೇನು ಅಲ್ಲ, ಶನೀಶ್ವರನ ಪೀಡನೆಯಿಂದ ನಾನು ಈ ಭೂಲೋಕಕ್ಕೆ ಬರುವಂತ ಪರಿಸ್ಥಿತಿ ಬಂತು.
ಏನು?
ಆದ್ರೆ ಇಷ್ಟೆಲ್ಲ ಕಷ್ಟಪಡೋದಕ್ಕೆ ಅವನ ಪೀಡನೆ ಹೊರತು ಬೇರೆ ಯಾರೂ ಅಲ್ಲ. ನಾನೇ ನನ್ನ ನಾನು ಪೀಡನೆ ಕೊಡುವಾಗ ನೀವೆಲ್ಲವರವನ ಪಾತ್ರಧಾರಿಗಳಾಗಿದ್ದೀರಷ್ಟೇ.
ಹ.
ಅವನು ಆಡಿಸಿದಾಗೆ ನಾವೆಲ್ಲ ಕುಣಿಯುವವರು. ಈಗ ತಕ್ಷಣದಲ್ಲಿ ನನ್ನ ರಾಶಿಯಿಂದ ನಿರ್ಗಮನಿಸಿದ್ದಾನೆ. ತಲೆ ಹೋಗಬೇಕಾದದ್ದನ್ನು ತಲೆ ಕಾದು ಕೊಟ್ಟಿದ್ದಾನೆ. ಏನ್ ಮಾಡುದು ಹೇಳು? ಕೆಲವೊಂದು ಸಂದರ್ಭದಲ್ಲಿ ನಾವು ತಪ್ಪು ಮಾಡಿದ್ದೇವೆ ಎನ್ನುವುದಾಗಿ ಅರ್ಥವೂ ನಮಗಾಗ್ತದೆ, ಹೌದು. ಆದ್ರೆ ತಪ್ಪು ಯಾರಿಂದ ಆಯಿತು, ಯಾಕಾಯಿತು ಎನ್ನುವುದು ಯೋಚನೆ ಕಡಿಮೆ ಆಗ್ತದೆ.
ಅದು ಕಡಿಮೆ.
ಹಾಗಿರುವಾಗ ತಪ್ಪು ನಿನ್ನಿಂದಾಗ್ಲಿಲ್ಲ, ನಾವೆಲ್ಲವರು ಆ ಗೊಂಬೆಗಳಷ್ಟೇ. ಸೂತ್ರಧಾರಿಯಲ್ಲಿದ್ದಾನೆ. ನಾವು ಕುಣಿಸಿದಾಗೆ ನಾವು ಕುಣಿಯಬೇಕು. ಇದರ ಬಗ್ಗೆ ಚಿಂತೆ ಮಾಡಬೇಡ. ಸಕ ಸುಖ ಸಂತೋಷದಲ್ಲಿ ನಿನ್ನ ಅರಮನೆಯಲ್ಲಿರಯ್ಯ.
ಗುರುಗಳೇ, ನಿಮ್ಮನ್ನೇ ಬಿಡ್ಲಿಲ್ಲ ಅಂತ ಆದ್ರೆ ನಮ್ಮನ್ನೆಲ್ಲ ಬಿಡ್ಲಿಕ್ಕುಂಟ?
ಹ್ಮ್
ಕಾಡಿದನು ಅಂತಾದ್ರೆ ಕಡಿಮೆ ಮಾಡಿಕೊಳ್ಳುವುದು ಹೇಗೆ ಸ್ವಾಮಿ?
ರಾಶಿಯನ್ನು ಸೇರ್ತಾನೆ. ಹಾಗಂತ ಎಷ್ಟೇ ನಾಮಸ್ಮರಣೆ ಮಾಡಲಿ ಹೇಗೆ?